ಇನ್ನು ಬಾಂಗ್ಲಾದೇಶದಲ್ಲಿ ದೇಗುಲಗಳಿಗೆ ವಿದ್ಯಾರ್ಥಿಗಳಿಂದಲೇ ಭದ್ರತೆ. ಹಿಂದೂ ದೇಗುಲಗಳಿಗೆ ದಾಳಿ ಆಗದಂತೆ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಹಿಂದೂ ದೇಗುಲಗಳ ಬಾಗಿಲನ್ನ ಸ್ಥಳೀಯರು ಕಾಯ್ತಿದ್ದಾರೆ. ಮಸೀದಿಗಳ ಮೈಕ್ ಮೂಲಕ ಹಿಂದೂಗಳ ರಕ್ಷಣೆಗೂ ಕೂಡ ಕರೆಯನ್ನ ಕೊಡಲಾಗಿದೆ. ಅಲ್ಪಸಂಖ್ಯಾತ ಹಿಂದೂಗಳನ್ನ ನಾವು ರಕ್ಷಣೆ ಮಾಡಬೇಕು, ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ದುಷ್ಕರ್ಮಿಗಳಿಂದ ಹಿಂದೂಗಳ ಜೀವ ಮತ್ತು ಸಂಪತ್ತನ್ನ ರಕ್ಷಿಸಬೇಕು. ಬಾಂಗ್ಲಾದೇಶದಲ್ಲಿ ಮಸೀದಿ ಮೈಕ್ ಮೂಲಕ ಜನರಿಗೆ ಕರೆಯನ್ನ ಕೊಡಲಾಗಿದೆ. ಒಂದು ಕಡೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅಲ್ಪಸಂಖ್ಯಾತ ಹಿಂದೂಗಳು ಭೀತಿಯಲ್ಲಿ ಇದ್ದಾರೆ. ಹಾಗಾಗಿ ದೇವಸ್ಥಾನಗಳಿಗೆ ರಕ್ಷಣೆಯನ್ನ ಕೊಡೋದರ ಜೊತೆಗೆ ಹಿಂದೂಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ, ಅವರ ಆಸ್ತಿಪಾಸ್ತಿಗೆ ನಷ್ಟ ಉಂಟಾಗದಂತೆ ನಾವೆಲ್ಲರೂ ಕೂಡ ಅವರನ್ನ ಕಾಯಬೇಕು, ಅವರಿಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳಿ ಮಸೀದಿಯೊಂದರ ಮೈಕ್ ಮೂಲಕ ಕರೆಯನ್ನ ಕೊಡಲಾಗಿದೆ. ಕೋಮು ಸೌಹಾರ್ದತೆಯನ್ನ ನಾವೆಲ್ಲರೂ ಕೂಡ ಕಾಪಾಡಬೇಕು, ಇದು ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳಿ ಕರೆಯನ್ನ ಕೊಡಲಾಗಿದೆ. ಈಗಾಗಲೇ ಬಾಂಗ್ಲಾದೇಶದಲ್ಲಿ ಹಿಂಸಾಚಾರಕ್ಕೆ ಸಾಕಷ್ಟು ಸಾವು ನೋವಾಗಿದೆ. ಇದೀಗ ಭಾರತೀಯರನ್ನ ಟಾರ್ಗೆಟ್ ಮಾಡಿಕೊಂಡು ಕೃತ್ಯವನ್ನು ಎಸಗ್ತಾ ಇರುವುದು ಆತಂಕವನ್ನ ಸೃಷ್ಟಿ ಮಾಡಿದೆ.